ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಲೆಮಾರಿ ಮನಸ್ಸು ಮೋಟಿವೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಇತ್ತೀಚೆಗೆ ಒಂದು ನಾಲ್ಕೈದು ಸಿನಿಮಾಗಳನ್ನ ನೋಡಿದೆವು. ಅದರಲ್ಲಿ ಒಂದು ನಾಲ್ಕು ಸಿನಿಮಾಗಳು ಕಮರ್ಷಿಯಲ್ ಮಾಸ್ ಸಿನಿಮಾಗಳು. ಅದು ಆ ನಂತರದಲ್ಲಿ ಬಂದದ್ದು Sanju weds Geetha two. Sanju weds Geetha two ಬಗ್ಗೆ ಪ್ರೇಕ್ಷಕರು ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು. ಅದು ಎಲ್ಲ ಒಂದು ಕಡೆ ಪ್ರೇಕ್ಷಕರ ನಿರೀಕ್ಷೆಯನ್ನು ಹುಸಿ ಮಾಡ್ತು ಅಂತಲೇ ಹೇಳ್ಬೋದು. ಈಗ ಬಂದಿರತಕ್ಕಂಥದ್ದು ರಾಯಲ್ ಅಂತ ದಿನಕರ್ ತೂಗುದೀಪ್ ನಿರ್ದೇಶನದ ಚಿತ್ರ. ಇದನ್ನು ಈಗ ತಾನೇ ನೋಡ್ಕೊಂಡು ಬಂದು ಕೂತಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ನನಗನ್ಸಿದ ಪ್ರಾಮಾಣಿಕ ಅಭಿಪ್ರಾಯನ ಹೇಳ್ತೀನಿ ಅಷ್ಟೇ. ದಿನಕರ್ ತೂಗುದೀಪ್ ಭಾಳ ವರ್ಷ, ಸುಮಾರು ಒಂದು ಐದಾರು ವರ್ಷದ ನಂತರದಲ್ಲಿ ನಿರ್ದೇಶನ ಮಾಡಿ ಬಂದಿರತಕ್ಕಂಥ ಚಿತ್ರ ಇದು ರಾಯಲ್ ಅಂಥೇಳಿ. ಆದ್ರೂ ಕೂಡ ನೋಡಿದಾಗ ಎಲ್ಲೂ ಪ್ರೇಕ್ಷಕರಿಗೆ ನಿರಾಸೆಗೊಳಿಸೋದಿಲ್ಲ. ಪ್ರೇಕ್ಷಕ ಏನು ಇದ್ರ ಬಗ್ಗೆ ಏನು ಒಂದು ಹೈಪ್ ಕ್ರಿಯೇಟ್ ಮಾಡಿಕೊಂಡು ಏನು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಂಥ ಚಿತ್ರ ಏನಲ್ಲ. ಆದ್ರೂ ಎಲ್ಲೋ ಒಂದು ಕಡೆ ಹೋಗಿ ನೋಡಿದಾಗ ಒಂದ್ಸರಿ ನೋಡೋದಕ್ಕೇನು ಮೋಸ ಇಲ್ಲ. ಕಮರ್ಷಿಯಲ್ ಮಾಸ್ ಸಿನಿಮಾ ಎಲಿಮೆಂಟ್ಸ್ ಇದ್ರೂ ಕೂಡ ಕಥೆಯಲ್ಲಿ ಭಾಳಷ್ಟು ಅನೂಹ್ಯವಾದಂಥ ತಿರುವುಗಳಿರೋದ್ರಿಂದ ಎಲ್ಲೂ ಕೂಡ ಪ್ರೇಕ್ಷಕನಿಗೆ ಬೇಸರ ಅಂತ ಅನಿಸೋದಿಲ್ಲ. ಆ ಮಟ್ಟಕ್ಕೆ ಸಿನಿಮಾನ ತೆಗೆದಿದ್ದಾರೆ. ಆಮೇಲೆ ಹೀರೋ ಆಗಿ ನಟಿಸಿದಾರಲ್ಲ virat ಅಂತ ಹೇಳಿ, ಆತ ಕೂಡ ಭಾಳ ಚೆನ್ನಾಗಿ ಚುರುಕಾಗಿ ಚಟುವಟಿಕೆಯಾಗಿ ಮೆರ್ ಮೆರ್ಕ್ಯುರಿ ಟೈಪು ಲವಲವಿಕೆಯಿಂದ ಭಾಳ ಶಾರ್ಪಾಗಿ ಆ್ಯಕ್ಷನ್ನಲ್ಲೂ ಕೂಡ ಅಷ್ಟೇ, ನಟನೆಯಲ್ಲೂ ಕೂಡ ಅಷ್ಟೇ, ಡ್ಯಾನ್ಸಿಂಗ್ನಲ್ಲೂ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ತನ್ನ ಎಬಿಲಿಟಿಯನ್ನು, ಸಾಮರ್ಥ್ಯವನ್ನು ತೋರಿಸಿದ್ದಾರೆ ನಟನೆಯಲ್ಲಿ, ಅಭಿನಯದಲ್ಲಿ. ಇನ್ನು ಹೀರೋಯಿನ್ ಆಗಿ ಹೀರೋಯಿನ್ ಆಗಿ ಪಾತ್ರವನ್ನು ಮಾಡಿರ್ತಕ್ಕಂಥ sanjana ಬಗ್ಗೆ ಹೇಳೋದಾದರೆ, ಆಕೆ ತನಗೆ ಸಿಕ್ಕಿರುವಂಥ ಪಾತ್ರಕ್ಕೆ ನ್ಯಾಯ ಒದಗಿಸಿದಾಳೆ ಅಂತ ಹೇಳ್ ಹೇಳ್ಬೋದು. ಆ ಪಾತ್ರಕ್ಕೆ ತಕ್ಕಂತೆ ಅಭಿನಯವನ್ನು ನೀಡಿದ್ದಾರೆ. ಇನ್ನು ಈ ಚಿತ್ರಕ್ಕೆ ರಾಯಲ್ ಅಂತ ಯಾತಕ್ಕೆ ಹೆಸರಿಟ್ಟಿದ್ದಾರಪ್ಪ ಅಂತ, ಏನು ಈ ಥರ ಇದೆ ಹೆಸರು ಅಂತ ಅಂದ್ಕೊಂಡ್ರು ಕೂಡ, ಅದು ರಾಯಲ್ ಲೈಫ್ನ ನಡೆಸ್ಬೇಕಾದ್ರೆ, ರಾಯಲಾಗಿ ಬದುಕಬೇಕಾದ್ರೆ ಲಾಯಲ್ಲಾಗಿದ್ದರೆ ಸಾಧ್ಯವಿಲ್ಲ ಇವತ್ತಿನ ಕಾಲದಲ್ಲಿ ಅನ್ನೋ ಒಂದು ತಾತ್ವಿಕತೆ ಇತ್ತೀಚೆಗೆ ಎಲ್ಲರೂ ಯುವಕರ ಮನಸ್ಸಲ್ಲಿ ಇತ್ತೀಚೆಗೆ ಇತ್ತೀಚಿನ ಪೀಳಿಗೆಯಲ್ಲಿ ಕೇಳಿ ಬರ್ತಾ ಇದೆಯಲ್ಲ, ಆ ತಾತ್ವಿಕತೆ ಲೈನನ್ನೇ ಅಲ್ಲಿ ಇಟ್ಟಿರ್ತಕ್ಕಂಥದ್ದು. ಈ ಚಿತ್ರದ ನಾಯಕ ಬಂದು ತಾನು ರಾಯಲ್ ಆಗಿ ಬದುಕೋದಕ್ಕೋಸ್ಕರ ಯಾವುದೇ ಲಾಯಲ್ಟಿ ಇಲ್ದೇನೆ ಬದುಕುವಂಥದ್ದು, ಚಿಕ್ಕ ಪುಟ್ಟ ಮೋಸ, ಚಿಕ್ಕ ಪುಟ್ಟ ಕಳ್ಳತನ, ಇವತ್ತಿನ ಆಧುನಿಕ ಟೆಕ್ನಿಕ್ಗಳು ಬಳಸಿ ಈ ರೀತಿ ಸಾಗ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಂದೆಲ್ಲ ಒಂದು ಕಡೆ ಪ್ರೇಯಸಿ ಸಿಗ್ತಾಳೆ, ಇದೆಲ್ಲ ಒಂದು ಕಡೆ ಪ್ರೀತಿ ಎಳೆ ಮೇಲೆ ಹೋಗುತ್ತೆ ಸಿನಿಮಾ ಅನ್ನುವಷ್ಟೊತ್ತಿಗೆ ಸಿನಿಮಾಗೆ ಹಠಾತ್ನೆ ಹೊಸ ತಿರುವು ಸಿಗುತ್ತೆ. ಆ ಹೊಸ ತಿರುವಿನಲ್ಲಿ ಈತ ಕಳ್ಳ ಮೋಸಗಾರ ಅಂತ ಅನ್ನಿಸ್ಕೊಂಡಿದ್ದವನು ನಿಜವಾದ ಶ್ರೀಮಂತನೇ ಆಗ್ಬಿಡ್ತಾನೆ. ಯಾತಕ್ಕಾಗ್ತಾನೆ, ಆಮೇಲೆ ಏನಾಗುತ್ತೆ ಅನ್ನೋದನ್ನು ನಾವು ಚಿತ್ರನೇ ನೋಡಿ ಈ ಮನರಂಜನೆಯನ್ನು ಪಡ್ಕೋಬೇಕು ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಸಿನಿಮಾ ದೃಶ್ಯ ವೈಭವದಲ್ಲಿ ಎಲ್ಲೂ ಹಿಂದೆ ಬಿದ್ದಿಲ್ಲ, ತುಂಬ ಚೆನ್ನಾಗಿದೆ. ಎಲ್ಲೂ ಕೂಡ ಸಿನಿಮಾ ಅಂತ ಲ್ಯಾಗ್ ಅಂತ ಅನಿಸೋದಿಲ್ಲ, ಎಲ್ಲೂ ಕೂಡ ಅಷ್ಟು ಬೋರ್ ಹೊಡೆಯೋದಿಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ ಕತೆ ಅಂತ ಸ್ಟ್ರಾಂಗ್ ಬಾಂಡಿಂಗಲ್ಲೇ ಬಿಗಿಯಾಗಿ ನಡೀದೇ ಇದ್ರೂ ಕೂಡ ಅದು ಕತೆ ನಿಧಾನಕ್ಕೆ ಎಳ್ಕೊಂಡು ಹೋದ್ರೂ ಕೂಡ ಈ ಹೀರೋ ಹೀರೋಯಿನ್ನ ಸಹಜ ಅಭಿನಯದ ಮೂಲಕ ಎಲ್ಲೂ ಕೂಡ ಪ್ರೇಕ್ಷಕನಿಗೆ ಬೋರ್ ಅಂತ ಅನಿಸೋದೇ ಇಲ್ಲ. ಆ ಮಟ್ಟಕ್ಕೆ ಸಿನಿಮಾವನ್ನು ತಗೊಂಡೋಗಿದ್ದಾರೆ. ದೃಶ್ಯ ವೈಭವ ತುಂಬ ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ ಫೋಟೋಗ್ರಫಿನಲ್ಲಿ. ಆಮೇಲೆ ಆ ಎಡಿಟಿಂಗ್ ಕೂಡ ಸೀನ್ ಟು ಸೀನು ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. ಇನ್ನು ಸಂಗೀತಕ್ಕೆ ಬರೋದಾದರೆ ಚರಣ್ ರಾಜ್ ಸಂಗೀತ ಅತಿಯಾದ ಅಬ್ರವೂ ಇಲ್ಲದೆ ಅತಿಯಾದ ಮೆಲೋಡಿನೂ ಇಲ್ಲದೆ ಆ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಹೊಂದಾಣಿಕೆ ಆಗುವಂಗೆ ಪರವಾಗಿಲ್ಲ ಅನ್ನೋ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಹಾಡುಗಳ ವಿಚಾರಕ್ಕೆ ಬಂದರೆ ಯಾವುದು ಅಂಥದ್ದಾಗಿ ಎದೆ ತಟ್ಟಲ್ಲ, ಗುನುಗುವಂತೆ ಮನಸ್ಸಲ್ಲಿ ಉಳಿಯಲ್ಲ. ಇನ್ನು ತಾಯಿ ಪಾ ಹೀರೋ ತಾಯಿ ಪಾತ್ರದಲ್ಲಿ ಮಾಡಿರ್ತಕ್ಕಂಥ ಛಾಯಾ ಸಿಂಗ್ ಸಹಜವಾಗಿ ಆ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿದ್ದಾರೆ.
ಇನ್ನು ಅಚ್ಯುತ್ ಕುಮಾರ್ ಮತ್ತು ರಂಗಾಯಣ ರಘು ಇವ್ರ ಪಾತ್ರಗಳೆಲ್ಲ ಅಂತ ಗಣನೀಯವಾಗಿ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳೋದಿಲ್ಲ. ಇನ್ನು ವಿಲನ್ ಪಾತ್ರಕ್ಕೆ ಹೇಳೋದಾದರೆ ರಘು ಮುಖರ್ಜಿ ಆತನು ಖಡಕ್ಕಾಗಿ ರಗಡಾಗಿ ತುಂಬ ಚೆನ್ನಾಗಿ ಅಭಿನಯವನ್ನು ನೀಡಿದ್ದಾರೆ. ಪಾತ್ರಕ್ಕೆ ತಂದೆ ರೀತಿಯಲ್ಲಿ ನ್ಯಾಯ ಒದಗಿಸಿದ್ದಾರೆ. ಒಟ್ಟಾರೆ ಸಿನಿಮಾ ನೋಡಿದಾಗ ಯಾವುದೇ ಕಾರಣಕ್ಕೂ ಎಲ್ಲೂ ಲ್ಯಾಗ್ ಆಗದೆ, ಎಲ್ಲೂ ಪ್ರೇಕ್ಷಕನಿಗೆ ಬೋರ್ ಅನ್ನಿಸ್ದಂಗೆ ಸಿನಿಮಾವನ್ನು ದಿನಕರ್ ತೂಗುದೀಪು ಭಾಳ ಚೆನ್ನಾಗಿ ಮೊದಲಿಂದ ಕೊನೆಯವರೆಗೆ ತಗೊಂಡೋಗಿದ್ದಾರೆ. ಇನ್ನು ಸಂಭಾಷಣೆ ವಿಚಾರಕ್ಕೆ ಬರೋದಾದರೆ ಸಂಭಾಷಣೆಗಳು ಭಾಳ ತೂಕದ ಸಂಭಾಷಣೆಗಳಿವೆ, ಅರ್ಥಪೂರ್ಣವಾದ ಸಂಭಾಷಣೆಗಳಿವೆ, ಕೆಲವು ಕಡೆ ಒಳ್ಳೊಳ್ಳೆ ಪಂಚಿಂಗ್ ಲೈನ್ಸ್ಗಳಿವೆ. ಇದು ಒಂದು ಕಮರ್ಷಿಯಲ್ ಎಳೆನಿಂದ ಎಳೆಯಿಂದ ಬಂದಂಥ ಸಿನಿಮಾ ಕತೆ ಆದ್ರೂ ಕೂಡ ಪರವಾಗಿಲ್ಲಪ್ಪ ಅನ್ನೋ ಮಟ್ಟಕ್ಕೆ ಪ್ರೇಕ್ಷಕರಿಗೆ ಒಂದು ಸಮಾಧಾನವನ್ನು ಕೊಡುತ್ತೆ. ಕೊಟ್ಟ ದುಡ್ಡಿಗೆ ಎಲ್ಲೂ ಕೂಡ ಮೋಸ ಅಂತ ಅನಿಸೋದಿಲ್ಲ. ಇದೇನು ಜನಗಳಲ್ಲಿ ಬಹಳ ನಿರೀಕ್ಷೆ ಹುಟ್ಟಿಸಿ ಬಂದಂಥ ಸಿನಿಮಾ ಏನಲ್ಲ ಇದು, ಬಹಳ ಹೈಪ್ ಕ್ರಿಯೇಟ್ ಮಾಡಿದಂಥದ್ದಲ್ಲ. ಈಗ ಸಿನಿಮಾ ತಂಡ ಕೂಡ ಏನು ಅಂತ ದೊಡ್ಡದಾಗಿ ಮಾರ್ಕೆಟಿಂಗ್ ಮಾಡಿದಂಥ ಸಿನಿಮಾ ಏನಲ್ಲ. ಆದರೂ ಒಂದು ಪರವಾಗಿಲ್ಲ ಅನ್ನುವಂಥ ಒಂದು ಸಿನಿಮಾ ನೋಡ್ದು ಅಂತ ಒಂದು ಸಮಾಧಾನ ಮ ಪ್ರೇಕ್ಷಕನ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಅಷ್ಟಿದ್ರೆ ಸಾಕಲ್ವೇ ಸ್ನೇಹಿತರೆ, ನಾವು ಕೊಟ್ಟ ದುಡ್ಡಿಗೆ ನಮಗೂ ಒಂದು ಸಮಾಧಾನ ಅನಿಸೋದಕ್ಕೆ. ಆ ದೃಷ್ಟಿಯಿಂದ ನೋಡಿದಾಗ ಸಿನಿಮಾನ ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ನೋಡಿ ರಂಜಿಸ್ಬೋದು ಸ್ನೇಹಿತರೆ. ನಮಸ್ಕಾರ.